ಹಾಯ್, ನಮಸ್ತೆ. ಆ, ಇಡೀ ಸೌತ್ ಇಂಡಿಯಾನೇ ವೆಯ್ಟ್ ಮಾಡ್ತಿದ್ದೆ the villain ಯಾವಾಗ ಶುರು ಆಗುತ್ತೆ, ಯಾವಾಗ ಶುರು ಆಗುತ್ತೆ ಅಂತ. ಸೊ ಸ್ಟಾರ್ಟ್ ಮಾಡಿದೆ, ಇವತ್ತಿಂದ ವಿಲನ್ ಶುರುವಾಗಿದೆ. ಸೊ ಇವತ್ತು ಹ್ಯಾಟ್ರಿಕ್ ಹೀರೋ ಮತ್ತೆ ನನ್ನ ಪ್ರೀತಿ ಅಣ್ಣ, ಸೊ ಜೋಗಿ ಜೋಗಯ್ಯ ಆದ್ಮೇಲೆ ನಾನು ಅವರು ಮೂರನೇ ಸಿನಿಮಾ ಜೊತೆಲಿ ಒಟ್ಟಿಗೆ ಕೆಲಸ ಮಾಡ್ತಿದ್ವಿ. So your blessing and then ನಿಮ್ಮ ಅನಿಸಿಕೆ ಮತ್ತೆ ನಿಮ್ಮ ಕುತೂಹಲ ಸೊ ತನ್ಸಕ್ಕಂತೂ ಈ ವರ್ಷ ಎಂಡಲ್ಲಿ ಬರ್ತೀವಿ. So your blessing and then see ಎಲ್ಲ ನನ್ನ ಇಡೀ ಇದೇ ಇದೆ ನೋಡಿ ಪ್ಲೀಸ್.
ಆಕ್ಚುಲ್ ಆಗಿ ಪ್ರೇಮ್ ಜೊತೆ ವರ್ಕ್ ಮಾಡೋದು ಒಂದು ಖುಷಿ ಆಗುತ್ತೆ, because first film Jogi actual ನೋಡಕ್ ಹೋದ್ರೆ ಕರಿಯಾ he told me subject ನನಗೆ ಫಸ್ಟ್ ಹೇಳಿದ್ದು. ಆಕ್ಚುಲ್ ಫಸ್ಟ್ ಪ್ರೇಮ್ ಬಂದಾಗ ಕರಿಯ ನಂಗೆ ಹೇಳ್ದೆ, ನಾನು ಹೇಳಿದೆ ಕರಿಯ ನಂಗೆ ಯಾಕೋ ಗೊತ್ತಾಗ್ತಿಲ್ಲ ಪ್ರೇಮ್, I don't know ಯಾಕೋ ನಾನು ನಂದೇ ತಪ್ಪಿರ್ಬೋದು, ಬಟ್ ಇವಾಗ ಬೇಡ ಅಂತ ಫ್ರಾಂಕ್ ಆಗಿ ಹೇಳಿದೆ.
ಅಯ್ಯಯ್ಯೋ,
Then it went to Darshan. I think it was in his name, picture became hit. ಅದಾದ್ಮೇಲೆ ನೆಕ್ಸ್ಟ್ ಜೋಗಿ ಬಂದಾಗ I said yes will do, ಅಷ್ಟೇ, ಒಂದೇ ವರ್ಡ್ will do.
ಎಕ್ಸ್ಕ್ಯೂಸ್ ಮೀ.
ಅದು Indian screen one of the best film. ಯಾಕಂದ್ರೆ ಇವತ್ತು ಇವರು ಬಾಲಕೃಷ್ಣ ಅವ್ರು ಹೇಳ್ತಾ ಇದ್ರು, ಇದು ಯಾವ್ದು ರೀಮೇಕ್ ಮಾಡಬೇಡ ಸರ್, ರೀಮೇಕ್ ಮಾಡಿದ್ರೆ ಬಹಳ ಕಷ್ಟ, ಯಾರು ಮಾಡೋಕ್ಕಾಗಲ್ಲ. ನನಗೆ ತೋರಿಸಿದ್ರು, ನಾ ಹೇಳ್ದೆ ದಯವಿಟ್ಟು ಮಾಡಬೇಡಿ, ಇದನ್ನ ಹಂಗೆ ಡಬ್ ಮಾಡಿ ಈ ಪಿಕ್ಚರ್ ಚೆನ್ನಾಗಿ ಹೋಗುತ್ತೆ ಅಂತ. ಇವ್ ಮೊನ್ನೆ ಇವಾಗ ನಾವು ಶಾತಕರ್ಣಿ ಮಾಡ್ಬೇಕಾದ್ರೂ ಅದೇ ಜ್ಞಾಪಿಸ್ಕೊತಾ ಇದ್ವಿ. ನಾನು చెప్పను ಬ್ರದರ್, ಯಾರು ನನ್ನ ಮಾತು ಬಿಡ್లేదు, చేశారు ఫ్లాప్ అయింది ಎಲ್ಲ ಕಡೆ, but only Kannada is a hit because this film is because you have done so well ಅಂತ. ಅದಾದ್ಮೇಲೆ ಜೋಗಯ್ಯ, my hundred film, ಅವ್ರ ಬ್ಯಾನರ್, again first time he produce the film. So ಅವ್ರ ಬ್ಯಾನರ್. ಅದಾದ್ಮೇಲೆ Jogayya another very different style of a film, first time ಅಷ್ಟೊಂದು ಥಿಯೇಟರ್ಸ್ ರಿಲೀಸ್ ಮಾಡಿದ ಫಿಲ್ಮ್ ಅದು. And one of the best initial ಆ ಪೀರಿಯಡ್ಲಿ ಒಂದು one of the greatest I think openings ತಗೊಂಡಿದ್ದ ಆ ಥರ ಸಿನಿಮಾ ಬಹಳ ರೇರ್ ಕನ್ನಡ ಸಿನಿಮಾದಲ್ಲಿ ಆ ಥರ. ಅಂಡ್ ಫಸ್ಟ್ ಟೈಮ್ ಗಾಂಧಿನಗರದಲ್ಲಿ ಎರಡು ಥಿಯೇಟರ್ ರಿಲೀಸ್ ಮಾಡಿದ್ದು. Nobody has got guts to release like that. Only Appaji film release ಮಾಡಿದ್ರು ಒಂದ್ಸತಿ ಸ್ಟೇಟ್ಸ್ ಅಂಡ್ ಸಾಗರ್ಲಿ. ಅದಾದ್ಮೇಲೆ ನನಗೆ ಆ ಭಾಗ್ಯ ಸಿಕ್ತು ಸಂತೋಷ್ ಅಂಡ್ ಕಪಾಲಿಲಿ. ಎರಡು ವಾರ it was there in Santosh two weeks and Kapali went till till eighth or ninth week ವರೆಗೂ ಕಪಾಲಿ ಹೋಯ್ತು. ಸೊ ಯಾರಿಗೂ that one because ಎಲ್ಲ ಪಾಲ್ ನನಗೆ ಸಿಗ್ತಾ ಇರೋದು because of all this great directors, good directors, good producers and ಆ ಥರ. ಸೊ ಇವಾಗ ಮನೋಹರ್ ಅವರು ವಜ್ರಕಾಯ ಮಾಡಿದ್ರು. ಅದಾದ್ಮೇಲೆ ನನ್ನ ಸೆಕೆಂಡ್ ಕಾಂಬಿನೇಷನ್ ಜೊತೆಲಿ ಮಾಡಿದಾಗ ಪ್ರೇಮ್ ಬಂದು ಈ ಥರ ಸುದೀಪ್, ನಾವು ಅಗೇನ್ ಸುದೀಪ್ ಜೊತೆಲಿ. ಅಂಡ್ ನನಗೆ I think I am I am acting with all artist. So I think ನನಗೆ ಭಾಗ್ಯ ಅಂತ ಅನ್ಸುತ್ತೆ. I think I am very happy to act with all this people, Sudeep then.
Prem is director my third film ಇದು. So I hope this film also becomes equal blockbuster like that and a very different film. ಆಮೇಲೆ ಅದಕ್ಕೋಸ್ಕರ ಫಸ್ಟ್ ಬಂದಾಗ ಅಂತ ನಕ್ಕಿದ್ದು, ಯಾಕಂದ್ರೆ name of the film is the villain. ಪ್ರತಿಯೊಬ್ಬ ಮನುಷ್ಯನ ರೂಪದಲ್ಲೂ ಒಬ್ಬ ವಿಲನ್ ಇರ್ತಾನೆ. ಆ ವಿಲನ್ನ ಎಷ್ಟು ಮಟ್ಟಿಗೆ ಇಟ್ಟಿದ್ರೆ ಅವನ್ ಮನುಷ್ಯನಾಗಿರ್ತಾನೆ, ಇಲ್ಲ ಅಂದ್ರೆ ದೆವ್ವ ಆಗೋಗ್ತಾನೆ. ಅದೇ ವಿಲನ್. ಸೊ ಒಳ್ಳೆ concept. I think it is very interesting concept. ಹಾಗೆ ನಾನು ಸುದೀಪ್ ಜೊತೆಲಿರೋದು another one again big plus point of film ಸಿನಿಮಾದಲ್ಲಿ. I think ನನಗೂ ಈಗರ ವೆಯ್ಟ್ ಮಾಡ್ತಾ ಇದ್ದೀನಿ ಸುದೀಪ್ ಜೊತೆ ಆ್ಯಕ್ಟ್ ಮಾಡಿ. ಯಾಕಂದ್ರೆ ಸುದೀಪ್ ಸಿನಿಮಾದಲ್ಲಿ ನಾನೊಂದು ಒಂದೇ ಒಂದು ಸಾಂಗ್ ಮಾಡಿದ್ದೆ, ಒಂದು ಶಾಂತಿ ನಿವಾಸ ಅಂತ ಒಂದು ಫಿಲಮ್ನಲ್ಲಿ. ಸೊ ಇವಾಗ ಇಬ್ರು ಜೊತೆಲಿ ಆ್ಯಕ್ಟ್ ಮಾಡ್ತಾ ಇದ್ದೀವಿ. So let us see what we are going to do, a magic, ಏನು ಮ್ಯಾಜಿಕ್ ಕ್ರಿಯೇಟ್ ಮಾಡ್ತೀವಿ ಅಂತ ಪ್ರೇಮ್ನ ಕೇಳಬೇಕು. Prem will create a magic. And ಇವತ್ತು ಶ್ರುತಿ ಹರಿಹರನ್ ಇದ್ದಾರೆ. Even she's a great dancer, good dancer. ಇವತ್ತು ಈ ಸಿನಿಮಾದಲ್ಲಿ ಒಂದು ಗೆಸ್ಟ್ ಮಾಡ್ತಾ ಇದ್ದಾರೆ, ತುಂಬ ಅಪರೂಪವಾದ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. I think it was very good.
ಇವತ್ತು it's very ಒಂದ್ ಒಂದ್ ಖುಷಿಯಾದ ವಾತಾವರಣ. ಏನಕ್ಕೆ ಅಂದ್ರೆ ಫೈನಲಿ ವಿಲನ್ ಸ್ಟಾರ್ಟ್ ಆಗ್ತಾ ಇದೆ. ಫೈನಲಿ ಪ್ರೇಮ್ ಮತ್ತೆ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಅಂಡ್ ನನಗೆ ತುಂಬಾ ಕಂಫರ್ಟಬಲ್ ಅನ್ಸೋದು ಏನಕ್ಕೆ ಅಂದ್ರೆ ಅಕ್ಕ is always there. So ನನ್ಗೆ ಏನು ಟೆನ್ಷನ್ ಇರಲ್ಲ ಸೆಟ್ ಅಲ್ಲಿ. If I am not there, ಅಕ್ಕ is there also. It's very comfortable atmosphere ನನಗೆ. So the families come together, reunited to do a great film again. And ಈ ಫಿಲ್ಮ್ ತುಂಬಾ ತುಂಬಾ ಒಳ್ಳೇದಾಗ್ಲಿ. Shivanna is the most simplest simplest person I have met. ಅವರು when he speaks about younger actors like Sudeep or Shruti, ಅವ್ರ ಸಿಂಪ್ಲಿಸಿಟಿ ಮುಂದೆ ಬರುತ್ತೆ. They are all very very young compared to Shivanna. And Sudeep is one of my best friends. Uh, so when Shivanna talks such highly about him, it feels very happy that a legend like Shivanna talks about, uh, you know, some other, uh, you know, some other hero uh, who is started after him, uh, but uh, you know, at par ಆಗಿ ಮಾತಾಡ್ತಾರೆ. I think that is that is where Shivanna stands today in the industry. Um, I would like to uh, thank Sudeep ಈ ಸಿನಿಮಾ ಅಕ್ಸೆಪ್ಟ್ ಮಾಡಿದ್ದಕ್ಕೆ. ಪ್ರೇಮ್ ಮತ್ತೆ ಸುದೀಪ್ ಅದು ಹೆಂಗ್ ವರ್ಕೌಟ್ ಆಗುತ್ತೆ ಅಂತ ನನ್ಗೆ ಖಂಡಿತ ಗೊತ್ತಿಲ್ಲ. They have varied views ಅನ್ಸುತ್ತೆ ನನಗೆ. But K, if you listening, thanks for being a part of this film. We very happy that you are a part of this film. ನಾನು ಇನ್ನೊಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಮನೋಹರಣ್ಣ is very sweet and very kind of him to have produced the film for us.
ಎಲ್ಲ ಮೂರು ಜನ ವಿಲನ್ಸ್
ಒಂದು ವರ್ಷ ವಾರ್ನಿಂಗ್ ಮಾಡಿದ್ದೀನಿ, ಬಜೆಟ್ ಬಜೆಟ್ ಮಾತಾಡಿದ್ರೆ ಚೆನ್ನಾಗಿರಲ್ಲ.
ಅಂಡ್ ಪ್ರೇಮ್ ಎಲ್ಲರಿಗೂ ಆಲ್ the best.
ಇಡೀ ಕರ್ನಾಟಕ ಜನತೆ ಯಾವ ರೀತಿ ವೆಯ್ಟ್ ಮಾಡ್ತಾ ಇದ್ದಾರೋ ಅದೇ ರೀತಿ ನಾನು ವೆಯ್ಟ್ ಮಾಡ್ತಿದ್ದೀನಿ. ಯಾಕೆಂದ್ರೆ ಇದೊಂದು ಅದ್ಭುತ. ಪ್ರೇಮ್ ಅವರು ಒಂದು ಒಳ್ಳೆ ಕಾಂಬಿನೇಷನ್ ಮಾಡ್ಕೊಂಡು ಒಂದು ಆ, ಇಂಡಸ್ಟ್ರಿಗೆ ಒಂದು ಒಳ್ಳೆ, ಆ, ಇಡೀ ಆ, ಕರ್ನಾಟಕ ಜನತೆಗೆ ಆ, ಒಂದು ಅದ್ಭುತ ಅಂತ ಹೇಳ್ಬೋದು ಈ ಪಿಕ್ಚರು.
Why? ಸುಮ್ಮನೆ ಅಕ್ಕ, he'll say
ಯಾಕೆಂದ್ರೆ ಶಿವಣ್ಣ ಮತ್ತೆ ಸುದೀಪ್ ಅವ್ರ ಕಾಂಬಿನೇಷನ್ ಅಂದ್ರೆ it's not easy.
ಏನು
ಈ ಪಿಕ್ಚರ್ ನಾನು ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಅಂದ್ರೆ ನನ್ಗೆ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಮತ್ತೆ ಶಿವಣ್ಣ ಅವ್ರದ್ದು ಇದು ನಂದು ಎರಡನೇ ಪಿಕ್ಚರು. ಮತ್ತೆ ಸುದೀಪ್ ಅವರು ತುಂಬಾ ಒಳ್ಳೆ ಆರ್ಟಿಸ್ಟು. ಇಬ್ಬರು ಸೇರ್ಕೊಂಡು ಯಾವ ರೀತಿ ಮಾಡ್ತಾರೆ, ಎಂಥ ಪಿಕ್ಚರ್ ಕೊಡ್ತಾರೆ ಅಂತ ನಾನು ಕಾಯ್ತಾ ಇದ್ದೀನಿ.
Sitting next to legends only, and ಕನ್ಸಲ್ಲೇ ನೋಡಿಲ್ಲ, but it's happening in reality, and that's the thing with life. I think it's funny, it throws surprises at you. So ಇದು ನನಗೆ ಈ ಆಪರ್ಚುನಿಟಿ ಬಂದಿದ್ದೆ ಮೂರು ದಿನ ಮುಂಚೆ, ಆ್ಯಂಡ್ ಅದು ಹೆಂಗೋ it just worked out. So of course thanks would be a very small word to to tell Prem sir, Rakshita ma'am, Shivaraj Kumar sir and madam, because it is much bigger than that. And ಈ ಸಿನಿಮಾ ಬರೀ ನೀವು ಸ್ಟಾರ್ ಕಾಸ್ಟ್ ಅಂತ ನೋಡೋಕ್ಕಿನ್ನ ಒಂದು ಕಲೆ ವಿಚಾರದಲ್ಲಿ it pushes the envelope ಅಂತ ಖಂಡಿತ ಹೇಳ್ಬಹುದು. Of course it's a big production, and ಆ ಪ್ರೊಡಕ್ಷನ್ ವಿಚಾರದಲ್ಲಿ ಬಂದಾಗ ಒಂದು ಸಿನಿಮಾ ಅಂತ ನೀವು ನೋಡಿದಾಗ I am sure ಆ ಸೆವೆಂಟಿ ಎಮ್ ಎಮ್ ಸ್ಕ್ರೀನ್ ಅಲ್ಲಿ it's going to blow your mind off. So yes, excitement is happening.
Giri cameraman, first time ನಾನು ಶೂಟ್ ಮಾಡ್ತೀನಿ, ನಮ್ಮ cameraman. And then hi and ಬರ Ravi Ravi is one of my direction team Ravi. So Guru, direction team Guru ಎಲ್ಲರಿಗೂ ಗೊತ್ತಿದೆ. ಸೊ ನಿಮ್ಗೆ ಎಲ್ಲರಿಗೂ ಬೆಸ್ಟ್ ಎಡಿಟರ್. ಆಮೇಲೆ ನಾನು ಅಷ್ಟು ಸಿನಿಮಾ ಕೆಲಸ ಮಾಡಿದ್ದು. ಆಮೇಲೆ ರಾಜ್ ಸಿನಿಮಾಗೆ ಫಸ್ಟ್ ಸ್ಟೇಟ್ ಅವಾರ್ಡ್ ಬಂದಿದೆ. ಅದ್ಬಿಟ್ಟು ನಾರ್ಮಲ್ ಏನೋ ಮಾಡ್ತಿರ್ತಾರೆ. ಸೊ ಇನ್ನು ಇವ್ರಿಗೆ ಗೊತ್ತೈತೆ ನಿಮ್ಗೆ, ಖತರ್ನಾಕ್ ಕಿಲಾಡಿ ಮಾವಳ್ಳಿ ಸಾಯಿ ಗಾರು, ಸಾಯಿ ಕೃಷ್ಣ ಅವರು. ಸೊ ನನ್ನ hat trick I think excuse ಇಂದ ನನ್ಗೆ ಡೈಲಾಗ್ ಬರೋದು, ಜೋಗಿ ಬರೋದು, ಹ್ಯಾಟ್ರಿಕ್. ಸೊ ಈ ಸಿನಿಮಾ ಒಂದು ಹ್ಯಾಟ್ರಿಕ್ ಆಕ್ಚುಲಿ. ಸೊ ಮೂರು ಜನ ಕೆಲಸ ಮಾಡ್ತಿದ್ವಿ. ನಾಗೇಶ್ I think ನೋಡಿರ್ತೀರ ಸಾಂಗ್ ಎಲ್ಲಿ ನೋಡಿದ್ರು. ಇವಾಗ ಅಣ್ಣ ಹೇಳ್ತಿದ್ರು ಬಾಲಕೃಷ್ಣ ಏನು ಹೊಗಳ್ತಿದ್ರು ಪ್ರೇಮ್ ಅಂತ. ಎಲ್ಲೇ ಹೋದ್ರು ಆ ಸೌತ್ ಇಂಡಿಯಾ ಸೊ ಸಾಂಗ್ಸ್ ಅಂದ ತಕ್ಷಣ ಸೊ ಅದ್ಭುತವಾಗಿ ಮೇಕಿಂಗ್ ಮಾಡಿದ ವ್ಯಕ್ತಿ ನನ್ನ ಎಲ್ಲ ಸಿನಿಮಾನು. So Nagesh master, so one of the my team. ಇದು ರಾಜು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್. ಸೊ ಇವನೊಬ್ಬ ನನ್ನ ಸ್ನೇಹಿತ ಮಂಜು, ಸೊ ಅವನು direction department. Is master Vijay master, ನಿಮ್ಗೆಲ್ಲರೂ ಗೊತ್ತಿದೆ, ಇಡೀ ಸೌತ್ ಇಂಡಿಯಾ ಅಂದ್ರೆ so knows India knows. So it's a great personality and ನನ್ ತುಂಬಾ ಹಂಬಲ್. ನಮ್ದು ಹೇಳಿದ್ರು ಒಂದು ಚಿಕ್ಕ ಮಕ್ಳಿಗೆ ನಾನು ಶಿವನ ವಿಶ್ವದುರ್ಗ ಶಿವಣ್ಣರೊಟ್ಟಿಗೆ ಮಾತಾಡ್ದೆ, ಶಿವಣ್ಣ ಮಾತಾಡ್ಸ ಚಿಕ್ಕ ಚಿಕ್ಕ ಮಕ್ಕಳ ತರ ಬೆರೀತಿರಲ್ಲ, ಆ ತರ ಮಾತು ಬರುತ್ತೆ. So very good technician. So ನಮ್ಮೊಟ್ಟಿಗೆ ನಮ್ಮೊಟ್ಟಿಗೆ ಅವ್ರೊಟ್ಟಿಗೆ ನಾವು ಕೆಲಸ ಮಾಡಿದ್ರೆ ಖುಷಿ ಆಗುತ್ತೆ. So thanks thanks thanks. Chennai Venky, Chennai graphic team, graphic team ಇದು. ಓಕೆ, ಸೊ ವಿಲನ್ ಇವತ್ತು ಸ್ಟಾರ್ಟ್ ಆಗಿದೆ. ಇವತ್ತಿನಿಂದ I think the best, ಏನಾದ್ರು ಬೆಸ್ಟ್ ಮಾಡೋಣ ಅಂತ ಇಂಡಿಯಾ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಗೆ ಒಂದು ಚಾಲೆಂಜ್ ಅಂದ್ರೆ ಹಿಂದಿಗಾಗ್ಲಿ, ಸೊ ಅದರ್ ಲ್ಯಾಂಗ್ವೇಜ್ ಯಾವುದೇ ಲ್ಯಾಂಗ್ವೇಜ್ ಆಗಲಿ, ತೆಲುಗು ತಮಿಳ್ ಆಗಲಿ, ಕನ್ನಡ ಚಿತ್ರರಂಗ ಇದಕ್ಕಿಂತ ಮೇಲೆ ಎಲ್ಲಾ ಲ್ಯಾಂಗ್ವೇಜ್ ಈಕ್ವಲ್ ಆಗಿದೆ ಅನ್ನೋದೊಂದು ತೋರ್ಸೋಣ ಅಂತ ಅದು ವಿಲನ್ ಟೀಮ್ ಇಷ್ಟು ಜನ ಇದೆ. So all the best villain ಅಂತ.